Shakthi Astra ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ.
ನೆರೆರಾಜ್ಯ ಗೋವಾದಲ್ಲಿ ಕರ್ಮಭೂಮಿ ಕನ್ನಡ ಸಂಘ ಬಿಚೋಲಿಯಂ ಗೋವಾ ಹಾಗೂ ಕರ್ನಾಟಕ ಜಾಗೃತಿ ವೇದಿಕೆ ವತಿಯಿಂದ ಕನ್ನಡಿಗರ ಹದಿನಾರನೇ ಸಾಂಸ್ಕೃತಿಕ ಸಮ್ಮೇಳನ. ಸಮ್ಮೇಳನ ಅಧ್ಯಕ್ಷರಾಗಿ ದಾಸರಳ್ಳಿ ಕ್ಷೇತ್ರದ ಸಮಾಜ ಸೇವಕರಾದ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಆಯ್ಕೆ. ಎಸ್ ಅಫ್ಕೋರ್ಸ್, ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ಮಭೂಮಿ ಕನ್ನಡ ಸಂಘ ಬಿಚೋಲಿಯಂ ಗೋವಾ ಹಾಗೂ ಕರ್ನಾಟಕ ಜಾಗೃತಿ ವೇದಿಕೆ ಬೆಂಗಳೂರು ವತಿಯಿಂದ ನೆರೆ ರಾಜ್ಯ ಗೋವಾದಲ್ಲಿ ಕನ್ನಡಿಗರ ಹದಿನಾರನೇ ಸಾಂಸ್ಕೃತಿಕ ಸಮ್ಮೇಳನ ವ್ಯವಸ್ಥಿತವಾಗಿ ಜರುಗಲಿದೆ. ಸಮ್ಮೇಳನದ ಕಾರ್ಯಕ್ರಮಕ್ಕೆ ಎರಡು ರಾಜ್ಯ ಗಣ್ಯಾತಿ ಗಣ್ಯರು ಆಗಮಿಸಲಿದ್ದು, ಸಮ್ಮೇಳನ ಕಾರ್ಯಕ್ರಮದ ಅಧ್ಯಕ್ಷರಾಗಿ ದಾಸರಳ್ಳಿ ಕ್ಷೇತ್ರದ ಮುಖಂಡರು, ಸಮಾಜ ಸೇವಕರು ಆದ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಅವರು ಆಯ್ಕೆಯಾಗಿದ್ದು, ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಾಗಿ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಗೃಹ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರು, ಸಮ್ಮೇಳನ ಆಯೋಜಕರಾದ ಮಹೇಶ್ ಬಾಬು ಸುರ್ವೆ, ದಾಸರಳ್ಳಿ ಪತ್ರಕರ್ತ ಸಂಘದ ಅಧ್ಯಕ್ಷರಾದ ರವಿಶರ್ಮಾರವರು, ಹಿರಿಯ ಹೋರಾಟಗಾರರಾದ ಅಂಜನಪ್ಪರವರು, ಪತ್ರಕರ್ತರಾದ ನಂದೀಶ್ ರವರು, ಸಮ್ಮೇಳನ ಅಧ್ಯಕ್ಷರಾದ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಅವರು, ಕುಂಭಮೇಳ ಮೆರವಣಿಗೆಯ ಚಾಲನೆ ನೀಡುವ ನಿಸಾರ್ ಖಾನ್ ರವರು ಭಾಗವಹಿಸಿದರು. ಎಲ್ಲ ಗಣ್ಯರಿಂದ ಕಾರ್ಯಕ್ರಮದ ಅಧ್ಯಕ್ಷರಿಗೆ ಹಾಗೂ ಉದ್ಘಾಟಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಇವತ್ತಿನ ದಿನ ನನ್ನ ಸ್ವಗೃಹದಲ್ಲಿ ಒಂದು ಪೂಜಾ ಕಾರ್ಯಕ್ರಮದ ಜೊತೆಗೆ ನನ್ನ ಭಾಷೆ, ನೆಲ, ರೀತಿ ನೀತಿಗಳನ್ನು ಒಳಗೊಂಡಂಥ ನಿಯಮಾನುಸಾರವಾಗಿ ಕಾರ್ಯಕ್ರಮದ ಅತ್ಯುನ್ನತ ಮೊದಲನೆಯ ಕಾರ್ಯಕ್ರಮ ಇದಾಗಿದ್ದು, ಈ ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯರು, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಶ್ರೇಷ್ಠ ಪತ್ರಕರ್ತರು, ಪತ್ರಕರ್ತರ ಸಂಘದ ಅಧ್ಯಕ್ಷರು, ಹಿರಿಯ ಪತ್ರಕರ್ತರು ಶ್ರೀ ರವಿ ಸಾಹೇಬ್ರೆ, ಇನ್ನೊಬ್ಬ ಅತ್ಯುನ್ನತ ಶ್ರೇಷ್ಠ ಸಮಾಜ ಸೇವಕರು, ಹೋರಾಟಗಾರರು.
ಒಗ್ಗೂಡಿಸಿ ಆ ಭಾಗದಲ್ಲಿ ಕನ್ನಡಿಗರ ಐಕ್ಯತೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಅಲ್ಲಿ ಒಂದು ಕನ್ನಡ ಭವನ ಆಗಬೇಕು. ಗೋವಾ ಕನ್ ದೆಹಲಿಯಲ್ಲಿ ಹೇಗಿದೆಯೋ ಅದೇ ಮಟ್ಟದಲ್ಲಿ ಗೋವಾದಲ್ಲಿ ಒಂದು ಕನ್ನಡ ಭವನ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ಬಿ ಜೆ ಪಿ ಸರ್ಕಾರದ ಇದ್ದಾಗ ಸಿ ಟಿ ರವಿಯವರನ್ನು ನಾವು ಗೋವಾ ಮತ್ತು ಕನ್ನಡಿಗರ ನಿಯೋಗದೊಂದಿಗೆ ಎಸ್ ಆರ್ ಬೊಮ್ಮಾಯಿಯವರ ಸಚಿವ ಮುಖ್ಯಮಂತ್ರಿಗಳಿದ್ದಾಗ ಮೀಟ್ ಆದಾಗ ಅವರು ಹತ್ತು ಕೋಟಿ ನೀಡುವುದಾಗಿ ಘೋಷಣೆ ಮಾಡಿದರು. ಹತ್ತು ಕೋಟಿ ನೀಡಲಿಲ್ಲ, ಅಟ್ಲೀಸ್ಟ್ ಐದು ಕೋಟಿ ಆದರೂ ನಮ್ಮ ಗೋವಾ ಕನ್ನಡ ಭವನಕ್ಕೆ ಅವರು ಕಳೆದ ಎರಡು ಬಜೆಟ್ಗಳಲ್ಲಿ ಒದಗಿಸಿದ್ದಾರೆ. ಈಗಾಗಲೇ ಗೋವಾದಲ್ಲಿ ಕನ್ನಡಿಗರಿಗಾಗಿ ಕನ್ನಡ ಭವನಕ್ಕಾಗಿ ಜಾಗವನ್ನು ಖರೀದಿ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ಗೋವಾದಲ್ಲಿ ಒಂದು ಕನ್ನಡಿಗರ ಭವನ ದೆಹಲಿಯ ಮಾದರಿಯಲ್ಲಿಯೇ ಒಂದು ನಿರ್ಮಾಣವಾಗ್ತಾ ಇದೆ. ಅದರ ಕ್ರೆಡಿಟ್ ನಮ್ಮ ಕರ್ನಾಟಕದ ಕರ್ನಾಟಕ ಜಾಗೃತಿ ವೇದಿಕೆಗೆ ಮತ್ತು ಕರ್ನಾಟಕದ ಮಾಧ್ಯಮ ಮಿತ್ರರಿಗೆ ಸಲ್ತಾ ಇದೆ. ಯಾಕಂದ್ರೆ ಪ್ರತಿ ವರ್ಷ ನಾನು ಒಂದು ಮಾಧ್ಯಮ ಮಿತ್ರ ತಂಡವನ್ನು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನ ಅಚ್ಚುಕಟ್ಟಾಗಿ ವರದಿ ಮಾಡಿ ಸರ್ಕಾರದ ಗಮನಕ್ಕೆ ಗೋವಾ ಕನ್ನಡಿಗರ ಸಮಸ್ಯೆಗಳ ಕುರಿತು ಬೆಳಕು ಚೆಲ್ಲುವ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಅತ್ಯಂತ ಯಶಸ್ವಿಯಾಗಿ ತಮ್ಮ ವರದಿಗಳ ಮೂಲಕ ಸರ್ಕಾರ ಗಮನವನ್ನು ಸೆಳೆದಿದ್ದಾರೆ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.